ಈಗ ಮೆದುಳು ಅಂದ್ರೆ ಏನು ಅಂತ ತಿಳ್ಕೊಂಬಿಟ್ರಿ, ಮನಸ್ಸು ಅಂದ್ರೆ ಏನು ಅಂತ ತಿಳ್ಕೊಂಬಿಟ್ರಿ. What is the coordination between ಮನಸ್ಸು ಅಂಡ್ ಮೆದುಳು? ಮನಸ್ಸು ಮೆದುಳು ಹೇಗೆ ಸೇರ್ಕೊಂಡು ಕೆಲಸ ಮಾಡುತ್ತೆ? ಮನಸ್ಸಿಲ್ಲ ಅಂದ್ರೆ ಮೆದುಳು ಕೆಲಸ ಮಾಡೋದಿಲ್ವಾ? ಮೆದುಳಿಲ್ಲ ಅಂದ್ರೆ ಮನಸ್ಸು ಕೆಲಸ ಮಾಡುತ್ತಾ? ಇದಕ್ಕೆ ಉತ್ತರ ಬೇಕು ನಿಮಗೆ. ಡಾಕ್ಟರ್ಗಳ ಹತ್ರ ಹೋದ್ರೆ ಮನಸ್ಸಿಗೆ ಔಷಧಿ ಕೊಡಲ್ಲ. ಯಾಕೆ? ಮನಸ್ಸು ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಡಾಕ್ಟ್ರಿಗೆ. ಅವನು ಗೊತ್ತಿರೋದು ಮೆದುಳಲ್ಲಿ ಕೆಲಸ ಮಾಡುತ್ತೆ ಅಂತ ಗೊತ್ತು. ಮೆದುಳಿಗೆ ಔಷಧಿ ಕೊಟ್ಬಿಟ್ಟ ಅವ. ಮೆದುಳು ಅಂದ್ರೆ ಏನು? It is a stage. ಆ ಸ್ಟೇಜ್ ಮೇಲೆ ಆಟ ಆಡೋ ಮನುಷ್ಯನಿಗೆ ಔಷಧಿ ಕೊಡೆಯ ಅಂದ್ರೆ ಸ್ಟೇಜ್ಗೆ ಔಷಧಿ ಕೊಟ್ರೆ ಹೆಂಗ್ ಸರಿಯಾಗತ್ತೆ ಡಿಪ್ರೆಷನ್ನು? ಸ್ಟೇಜೇ ಬೇರೆ, ಮನಸ್ಸೇ ಬೇರೆ. ಮನಸ್ಸಿಗೂ ಸ್ಟೇಜ್ಗೂ ಇಂಟ್ರಾಕ್ಷನ್ ಹೇಗಿದೆ ಹಾಗೆ ಅಂದ್ರೆ, ಈಗ ಮೆದುಳು ಬಗ್ಗೆ ತಿಳ್ಕೊಬೇಕು ನಾವು ಫಸ್ಟ್. ಮೆದುಳಲ್ಲಿ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಇನ್ನೊಂದು ಪಾರ್ಟು. ಮೆದುಳು ಎಷ್ಟು ಮೆದುಳಿದೆ ನಿಮಗೆ? ಒಂದು ಮೆದುಳು ಎರಡು ಭಾಗವಾಗಿದೆ, two hemisphere, left brain, right brain. ಯಾತಕ್ಕೆ ಎರಡ ಕೊಟ್ಟಿದ್ದಾನ ನೋಡಿದ್ರ? ತಿರುಗಿ ಇನ್ನೊಂದು ಪ್ರಶ್ನೆ ಬಂತು. ಪ್ರಶ್ನೆಯಲ್ಲೇ ಉತ್ತರ ಇದೆ, ಪ್ರಶ್ನೆ ಕೇಳಕ್ ಗೊತ್ತಾಗಬೇಕು ಯಾರಿಗೆ ಪ್ರಶ್ನೆ. ಈ ಮಕ್ಕಳು ನೋಡಿ ಏನು ಗೊತ್ತಿರಲ್ಲ, ನಮಗ್ ಗೊತ್ತಿರೋ ನಾಲೆಡ್ಜನ್ನೆಲ್ಲ ಗ್ರಹಿಸ್ಬಿಡುತ್ತೆ ಮಕ್ಕಳು. ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ. ಹಾಗೆ ನೀವು ಒಂದು ಪ್ರಶ್ನೆ ಇನ್ನೊಂದು ಪ್ರಶ್ನೆ, ಒಂದು ಪ್ರಶ್ನೆ ಇನ್ನೊಂದು ಪ್ರಶ್ನೆ, ಎರಡು ಮೆದುಳು ಯಾತಕ್ಕೆ? ಬಲಭಾಗ ಎಡಭಾಗ. ಎಡಭಾಗದ ಮೆದುಳು ಪಂಚ ಇಂದ್ರಿಯಗಳ ಜೊತೆ ಸೇರ್ಕೊಂಡಿದೆ, ಪಂಚ ಇಂದ್ರಿಯಗಳು ಲೋಕದ ಜೊತೆ ಸೇರ್ಕೊಂಡಿದೆ. ಅಡಿಗೆ ಮನೆಗೂ ಬಚ್ಚಲ ಮನೆಗೂ ಕನೆಕ್ಷನ್ ಇಲ್ಲ. ಅಡಿಗೆ ಮನೆ ಇಲ್ಲ ಅಂದ್ರೆ ಅಡಿಗೆ ಮಾಡಕ್ ಸಾಧ್ಯವಿಲ್ಲ, ಬಚ್ಚಲ ಮನೆ ಇಲ್ಲ ಅಂದ್ರೆ ಸ್ನಾನ ಮಾಡಕ್ ಸಾಧ್ಯವಿಲ್ಲ, ಬೆಡ್ರೂಮ್ ಇಲ್ಲ ಅಂದ್ರೆ ನಿದ್ರೆ ಮಾಡಕ್ ಸಾಧ್ಯವಿಲ್ಲ. ಹಂಗೆ ಬಲಭಾಗ ಎಡಭಾಗ ಇದೊಂದು ಕೆಲಸ ಮಾಡುತ್ತೆ, ಅದೊಂದು ಕೆಲಸ ಮಾಡುತ್ತೆ. ಇದಿಲ್ಲ ಅಂದ್ರೆ ಅದಿಲ್ಲ, ಅದಿಲ್ಲ ಅಂದ್ರೆ ಇದಿಲ್ಲ. ಕಣ್ಣು ಮೂಗು ಬಾಯಿ ಕಿವಿ ಹೊರಲೋಕದಲ್ಲಿ ಪ್ರಪಂಚದಲ್ಲಿ ಮನಸ್ಸನ್ನ ಹಾಕಿದಾಗ ಅಲ್ಲಿ ಬರುವ ಸಿಗ್ನಲ್ಗಳು. ಅತಿ ರೂಪ ಲಾವಣ್ಯ ಸುಂದರಿ ರಸ್ತೆನಲ್ಲಿ ಹೋಗ್ತಾ ಇದ್ದಾರೆ, 80 ವಯಸ್ಸು ಮುದುಕ ತಿರುಗಿ ನೋಡ್ತಾನೆ ಅವಳು.
ಆಹಾ, ಏನ್ ಚೆನ್ನಾಗಿದ್ದಾಳಪ್ಪ, ಭಗವಂತನ ಸೃಷ್ಟಿ, ಏನು ಮಾಯೆ. ಒಂದು ಸೆಕೆಂಡ್ ನಿಂತು ಅನುಭವಿಸ್ತಾನ, ಹೆಂಗಸನ್ ನೋಡ್ತಾನ. ಯಾಕೆ? ಕಣ್ಣಿಗೆ ಇನ್ನೂ ರಮ್ಯವಾದ ದೃಶ್ಯ. ಒಂದು ಸಿಗ್ನಲ್ ಅನ್ನು ಕೊಡತ್ತೆ. 80 ವಯಸ್ಸು ಮುದುಕ ಆದ್ರೂ ಕೂಡ, ಏ ಪರವಾಗಿಲ್ಲ ಹೋಗಯ್ಯ, ಮೆತ್ತಗೆ ಹೋಗಿ ಮುಟ್ಟವಳ್ಳ, ಏ ತಪ್ಗೊಳಯ್ಯ ಹೇಳತ್ತೆ ಮನಸ್ಸು. ತಪ್ಪುಳ ಸಾಧ್ಯವೇ? ಬುದ್ಧಿ ಕೆಲಸ ಮಾಡುತ್ತೆ. ಮಗನೇ, ಅಪ್ಪಿ ತಪ್ಪಿ ಮುಟ್ಟಿದೆ ಪಬ್ಲಿಕ್ ಜಾಗ, ಧರ್ಮ ಇಟ್ಕೊಳ್ಳುತ್ತೆ ನಿಂಗೆ, ಬೊಯ್ಯತ್ತೆ, ಹೆದರಿಸುತ್ತೆ. ಎಷ್ಟು ನಡೆಯುತ್ತೆ ನೋಡಿ. ಒಂದು ಸುಮ್ಮನೆ ಏನೋ ಹೇಳ್ತೀವಿ, ಸೂಪರ್ ಕಂಪ್ಯೂಟರಿನ ಜಾಸ್ತಿ <laughs> ಕೆಲಸಗಳನ್ನ ನಮ್ಮ ಮೆದುಳು ಮಾಡುತ್ತೆ, ಮನಸ್ಸು ಮಾಡುತ್ತೆ. ಸೊ ಒಂದು ಸಿಗ್ನಲ್ ಅನ್ನ ತರತ್ತೆ, ತಂದು ಎಡಭಾಗದ ಮೆದುಳಿಗೆ ಕೊಡತ್ತೆ. ಎಡಭಾಗದ ಮೆದುಳು ಅನಲೈಸ್ ಮಾಡುತ್ತೆ, ಏನು ಬಂದಿದೆ ಸಿಗ್ನಲ್ ಇದು, ಬೋಂಡಾನ, ನಿಪ್ಪಟ್ಟ, ಮಸಾಲೆನ, ಬೇಳೆನ, ಉಪ್ಪಿಟ್ಟ, ಹುಡುಗಿನ ಎಲ್ಲ ನೋಡುತ್ತದು. ಅನಲೈಸ್ ಮಾಡಿ ಏನಕ್ಕೆ ಬಂತು? 80 ವಯಸ್ಸು ಮುದುಕ, ಇವನಿಗೆ ಆಸೆ ಬಂದಿದೆ ಹೇಳತ್ತೆ. ಬಂದಿದ ತಕ್ಷಣ ಕೆಲಸ ನಡೆಯಲ್ಲ, ಅದು ಬಲಭಾಗಕ್ಕೆ ಕಳಿಸುತ್ತೆ ಸಿಗ್ನಲ್ ಅನ್ನ. ಬಲಭಾಗ ತಿರುಗಿ ಅನಲೈಸ್ ಮಾಡುತ್ತೆ. ಏನ್ ಮಾಡುತ್ತೆ ನೋಡಿ, ಬಲಭಾಗಕ್ಕೆ ಬರಬೇಕು, ಎಡಭಾಗದ ಮೆದುಳು ಕೆಲಸ ಗೊತ್ತಾಗೋಯ್ತು.